Prabha News ಗೆ ಸ್ವಾಗತ. ಶಿರಾ ತಾಲೂಕಿನ ತಡಕಲೂರು ಗ್ರಾಮದ ಬಸವೇಶ್ವರ ರಾಜಯೋಗ ಮಠ ಶ್ರೀ ಕ್ಷೇತ್ರದ ಶ್ರೀ ತೋತಾಪುರಿ ಸೋಮಶೇಖರ ಗುರೂಜಿ ಅವರಿಗೆ ಬೆಂಗಳೂರಿನ ಪ್ರತಿಷ್ಠಿತ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರಲ್ ಅಕಾಡೆಮಿ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಸಾಧನೆಗೈದ ಕಾರಣ ಗೌರವ ಡಾಕ್ಟರೇಟ್ ಪದವಿ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ತತ್ವಜ್ಞಾನಿ, ಯೋಗ, ಧ್ಯಾನ ಜೊತೆಗೆ ಆಧ್ಯಾತ್ಮಿಕ ಚಿಂತನೆಗಳನ್ನು ಉಳಿಸಿ ಬೆಳೆಸುವ ಇಂತಹ ಗುರೂಜಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕಾರ ಲಭ್ಯವಾಗಿರುವುದಕ್ಕೆ ಭಕ್ತವೃಂದ ಅಭಿನಂದನೆಗಳನ್ನು ಸಲ್ಲಿಸಿದೆ. ಆಧ್ಯಾತ್ಮಿಕ ಚಿಂತನೆಗಳಿಂದಲೇ ನೆಮ್ಮದಿ ಸಮೃದ್ಧಿ ಸಾಧ್ಯ ಎಂಬ ಧ್ಯೇಯ ಗುರಿಯೊಂದಿಗೆ ಸಮಾಜವನ್ನ ಸನ್ಮಾರ್ಗದಲ್ಲಿ ಮುನ್ನಡೆಸುತ್ತಿರುವ ಶ್ರೀ ತೋತಾಪುರಿ ಸೋಮಶೇಖರ ಗುರೂಜಿ ಅವರಿಗೆ ಮೂವತ್ತೇಳನೇ ಜನ್ಮದಿನದ ಶುಭಾಶಯಗಳು. ಶ್ರೀ ತೋತಾಪುರಿ ಸೋಮಶೇಖರ ಗುರೂಜಿಯವರನ್ನ ಸಂಪರ್ಕಿಸಬೇಕಾದರೆ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಮೂರು ಏಳು ಐದು ಏಳು ಒಂದು ಒಂಬತ್ತಕ್ಕೆ ಕರೆ ಮಾಡಿ.
ಚಂಡ ನವಕೋಟಿ ಮೂರ್ತಿ ಸಹಿತ ಮಾಂ ಪಾತಿ ವಿಶ್ವೇಶ್ವರಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಸಜ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಸ್ತೆ ನಮಃ. ಶ್ರೀ ಸುಖವ್ರತ ಸೇವಕ ಭವನಾಶನಂ ತವ ಪಾದ ಪದ್ಮನಂ ವಿಧಿ ಸತತಂ ವಾಸೋ ಮುಖ ಸುರಶೈವನೀಶ ನಿಮಳ್ಪೆನ್ನವರ ಮತಿ ಮಂಗಳವಂ. ಶ್ರೀಮನ್ಮಂಗಳ ಗೌರಿ ಚಿತ್ತನಿಲಯಂ ಶ್ರೀ ಅಚ್ಯುತಾನಂದನಂ ಶ್ರೀಮದ್ಭಕ್ತ ಕುಲಾಬ್ಧಿ ಸೋಮ ಸತತಂ ನಿಷ್ಠಾಮನಂ ಭೀಮನಂ ಬ್ರಹ್ಮೇಂದ್ರಾದಿಮರವಂದ್ಯ ಚಂದ್ರಧರಂ ನಿತ್ಯಂ ಸ್ವಯಂ ದಾಮನಂ ಬ್ರಹ್ಮಾನಂದಂ ಮಲ್ಪೆನತೆ ಶ್ರೀ ದಕ್ಷಿಣಾಮೂರ್ತಯೇ ನಮಸ್ತೆ ನಮಸ್ತೆ ನಮೋ ನಮಃ.